ನಮಸ್ತೆ ವೀಕ್ಷಕರ, RMV Shri Vinayak YouTube ಚಾನಲ್ಗೆ ಸ್ವಾಗತ. ಬನ್ನಿ, ಗೃಹ ಪ್ರವೇಶ ಮನೆಗೆ ಹೋಗಿದ್ದೀವಿ, ನೋಡೋಣ. ಗೃಹ ಪ್ರವೇಶಕ್ಕೆ ಹೋಗಿದ್ದೀವಿ, ನೋಡೋಣ ಬನ್ನಿ. ಮನೆ ತುಂಬ ಚೆನ್ನಾಗಿದೆ ಮನೆ ನೋಡೋಕ್ಕೆ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ ಎಲ್ಲ ಡೆಕೋರೇಷನ್. ಮನೆ ನೋಡಿ, ಒಳಗಡೆ ಹೋಗ್ತಾ ಇರೋದು ಇವಾಗ. ನೋಡಿ, ಪೆಂಡಲೆಲ್ಲ ಹಾಕಿ ರೆಡಿ ಮಾಡಿದ್ದಾರೆ, ಲೈಟಿಂಗ್ಸು. ನೋಡಿ ಎಷ್ಟು ದೊಡ್ಡದಾಗೈತೋ ಮನೆ, ಚೆನ್ನಾಗಿ ಅಲಂಕಾರ ಮಾಡಿದಾರೆಲ್ಲ, ನೋಡೋಕೆ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. 5 ಫ್ಲೋರ್ ಮನೆ ಇದು. ನಮ್ಮ ತಂಗಿ ಮನೆ ಪಕ್ಕದ ಮನೆ ಅವ್ರದ್ದು ಇದು ಗೃಹ ಪ್ರವೇಶ. ಎಷ್ಟು ದೊಡ್ಡದಾಗಿ ಹಾಕಿದ್ದಾರೆ ನೋಡಿ ಎಲ್ಲ ಪೆಂಡಲ್ಲು. ನೋಡಿ ಚೇರು ಪೆಂಡಲ್ಲು. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಎಲ್ಲ ಡೆಕೋರೇಷನ್. ಬನ್ನಿ ಮನೆ ಒಳಗೋಗೋಣ. ನೋಡಿ ಬೊಂಬೆಗಳು ಎಲ್ಲ ಹಾಲುಕ್ಸೋಕ್ಕೆ ಒಲೆ ಇಟ್ಟು ಹಾಲುಕ್ಸಿ ನೋಡಿ ಎಲ್ಲ ಒಂದು ಚೊಂಬು, ತಾಮ್ರದ ಚೊಂಬು, ಬೊಂಬೆಗಳು, ಅರಶಿನ ಕುಂಕುಮ ಎಲ್ಲ ಎಲೆ ಅಡಿಕೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಗೃಹ ಪ್ರವೇಶಕ್ಕೆ ಹಾಲಲ್ಲಿ ದೇವ್ರನ್ನ ಕೂಡಿಸಿರೋದು. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ ದೇವ್ರನ್ನ, ಕಳಶಗಳು, ದೇವರು. ನೋಡಿ ವರಲಕ್ಷ್ಮಿನ ಕೂರಿಸಿ ಮುಂದೆ ಈಶ್ವರದ್ದು ಬೊಂಬೆ ಹಾಕಿದ್ದಾರೆ ನೆಲದಲ್ಲಿ ನೋಡಿ, ಹೂವದಲ್ಲಿ ಕಲರ್ ಹಾಕಿ ಹೂವು ಹಾಕೆಲ್ಲ ರೆಡಿ ಮಾಡಿದ್ದಾರೆ ಹಾಲಲ್ಲಿ ಹಂಗೆ ರೆಡಿ ಮಾಡಿರೋದು. ಲೈಟಿಂಗ್ಸು ತುಂಬ ಚೆನ್ನಾಗಿದೆ ಮನೆ ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ದೇವ್ರನ್ನ. ದೇವ್ರ ಮನೆ ನೋಡಿ ಎಷ್ಟು ಚೆನ್ನಾಗಿದೆ ದೇವ್ರ ಮನೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ ನೋಡಿ. Thank you ವೀಕ್ಷಕರೇ.